ಪಡ್ರ್.
ಬಂದರ ಮಾಮನ ಬುಲೆಟ್ ಗಾಡಿ ಪಡ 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 ಗಾಡಿ ಪಡ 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 ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತ ಮನದಾಗ ಕೈತಿ ದಡ ದಡ ದಡದ ಮನದಾಗ ಕೈತಿ ದಡ ದಡ ದಡದ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಟ್ರ್ಯಾಕ್ಟರ್ ಮಾಮ.
ವಾಹ್, ಅಲ್ಲಿ ಕಾಣೋದು ನನ್ನ ಮೂರಂತಸ್ತಿನ ಹಿಟ್ಟಿನ ಗಿರಣಿ. ಮೇಲೆ ಜೋಳ ಹಾಕಿದ್ರೆ ತಲೆ ಹಿಟ್ಟು ಬೀಳುತ್ತೆ, ಏನೋ ಆಶ್ಚರ್ಯ.
ಎಲ್ಲಿ ಅಪ್ಪಾಜಿ?
ಅಬಾ ಬಾ. ಇದ ಇದ ಕೌಜ್ಗ.
ಇದು ಇದಾನ?
ಏಯ್.
ಈಕೆ ಕಣ್ಣು ಆಪರೇಷನ್ ಮಾಡಿಸ್ಕೊಂಡಾಳ ಇಲ್ಲಿ. ಅವ್ರ ಆಯಿ ಚಸ್ಮಾಕ್ ಮುಂದಾಳಕಿ.
ಓ, ನಿನ್ನ ಕೈಯರ ಮುಗಿಲಿ ಅಲೆ. ಅದು ಪ್ಯಾಷನ್ ಅದು.
ಫ್ಯಾಷನ್ ಚಲೋ.
ಯಾಡೋ ಮಂಗ್ಯಾಗಳು ನಿಂತ ಏನೋ ವಿಚಾರ ಮಾಡಕತ್ತಲ್ಲ, ಏನಿ ನಾಯಿ ಕಚ್ಚಾಡ್ದಂಗ ಕಚ್ಚಾಡಕತ್ತೀರಿ ಏ ನೀವು?
ಬೇಕಾ ಬೇಕಾಯ್ತು ನಮಗ. ಹ್ಞೂ, ಇವೆರಡು ನಾಯಿ ಮಂಗ್ಯಾಗಳು ಒಂದು ಹೆಣ್ಣು ಮಂಗ್ಯನ ಬಗ್ಗೆ ವಿಚಾರ ಮಾಡಕತ್ತಾವ.
ಯಾವ್ದಕ್ಕ?
ಒಂದ್ ಟಕಳ ಮಂಗ್ಯ, ಒಂದು ಕೂದ್ಲಿದ್ ಮಂಗ್ಯ.
ಅದು ಕೇಳಿದ ಅಲ್ಲಿ ಆಕೆ ಅರ್ಜೆಂಟ್ ಇತ್ತರ ಅದು.
ಎದಕ್ ವಿಚಾರ ಮಾಡ?
ಕೇಳಲಿಲ್ಲ ಅಂದ್ರೆ ಕೆಲವೊಂದು
ಆಕಿ ಪಟ ಪಟ ಮಾತು ಆಫೀಸ್ ಒಳಗೆ ಹೊಕ್ಕಳ ಗುರು ನಿನಗೆ. ಆಕೆ ಪುರ್ಸತ್ರ ಕೊಡುವಳ ನನಗೆ.
ಕೇಳ್ಬೇಕಪ್ಪಾಜಿ.
ಹೇಗಲೇ ಹೇಳು, ಒಂದು ಅಣಪತಿ ನಾಯಿ ಐತೆ ಅಂತ ಹೇಳಿಬಿಡು.
ನಾಳೆ ಹಿರಿಯರೊಳಗೆ ಮಾತು
ಸರಿ.
ಅದು ಆಯ್ತು.
ಹೆಣ್ಣು ಮಕ್ಕಳು ಕೂಡಿ ಹೆಂಗೆ ಮಾತಾಡ್ಬೇಕು ಅನ್ನೋದು ಬೆಳಗ್ಗೆ ಬಂದು ನಮ್ಮ ಕಡೆ ಟ್ಯೂಷನ್ ತೋರಿ ನೀವು.
ತಿಳ್ಕೊ.
ಬೇಡಪ್ಪಾಜಿ, ನಮಗೆ ಗೊತ್ತತ್ತು ಹೆಂಗ್ ಮಾತಾಡ್ಬೇಕು.
ಹೆಣ್ಣು ಮಕ್ಕಳು ಕನ್ನಡಿದ್ದಂಗ ಬಿದ್ರು ಒಡೆದು ಬಿಡುತ್ತದು.
ಕನ್ನಡದ ಮತ್ತು ಗಂಡ್ಮಕ್ಳು ಏನು ಬಕೆಟ್ ಇದ್ದಂಗನ ಪಚ್ಚಿ?
ಓ, ಬರೀ ಇದ್ರ ವಾಸು ಒಂದು ಕೆಟ್ಟ ಚಟ ಹಾಕ್ಬಿಡುತ್ತೆ ನಿನಗೆ.
ಅದು ಹಂಗನ.
ಈಗ ನಾ ಮಾತಾಡ್ತೀನಿ ನೋಡು, ನನಗೆ ಹೆಂಗೆ ಗೌರವ ರೆಸ್ಪೆಕ್ಟ್ ಕೊಡ್ತಾಳೆ ಆಕಿ.
ಮಾತಾಡಪ್ಪ. ಓಹೋ.
ಅವಿ ಏನು ಅಂದಿಲ್ಲಕಿ ನನಗೆ, ಅಂಕಿಲ್ ಅಂತಿದ್ಲಕ್ಕಿ ನನಗೆ.
ಏನಾಯ್ತು?
ಯಾರಿಗೆ? ನನಗೇನೂ ಆಗಿಲ್ಲ.
ಅವೇ ಅಂದ್ರೆ?
ಅದೇನಾಯ್ತಂದ್ರೆ ಅವಿ ಅಂಕಿಲ್ ಅಂದಾಗ ಆರಾಮಿದ್ಯಲ್ಲ ತಾನೇ?
ಹಾ.
ಈಗ ನಾವಿಬ್ರು ಗಂಡು ಮಂಗ್ಯಗಳು ಈ ಹೆಣ್ಣು ಮಂಗ್ಯನ ಬಗ್ಗೆ ವಿಚಾರ ಮಾಡಕತ್ತಿದ್ವಿ.
ನನ್ನ ಬಗ್ಗೆ ನೀವ್ ಯಾಕೆ ವಿಚಾರ ಮಾಡಕತ್ತೀರಿ?
ತಿಂಡಿ ಹೆಚ್ಚಾಗಿ ಈಕೆ ಯಾವ ಪ್ರಶ್ನೆ ಕೇಳ್ತಾಳೆ ಏಕೆ? ಎದಕ್ಕೆ ವಿಚಾರ ಮಾಡತ್ತೀರಿ ಅಂದ್ರೆ, ನಮ್ಮ ಊರಾಗ ಒಂದು ಹೆಣ್ಣು ಬಾಲಿ ಅಂದ್ರೆ ನೀನು ಒಂಟಿ ಬೇಬರ್ಸಾಗ ಅಡ್ಡಾಡಕತ್ತಿ.
ಹಾ.
ಎಷ್ಟು ದಿವಸ ನಾವಿಬ್ರು ಮಳೆಗಾಲ ಚಳಿಗಾಲದಾಗ ತಳ್ಳು ಸುಮಿರುನು.
ಹಾ.
ಅದಕ್ಕೆ ಕರೆದು ನಿನ್ಗೊಂದು ಬಾಳೆ ಕೊಟ್ರೆ ನಮ್ಗೊಂದು ಜೀವನ ಆಗತ್ತಂತ ವಿಚಾರ ಮಾಡಿ. ದೋಸ್ತ
ಏನು ಕೊಡ್ತನಂದೆ ಅಪ್ಪಾಜಿ?
ಬಾಳೆ.
ಬೇಡಪ್ಪಾಜಿ, ತಂಪನ್ಯಾ ತಂಪು ತಿತ್ತಾರ ನಾ ಯಾರು ಅದನ್ನೇನು ಮಾಡ್ತೀವಿ ಬಿಡು.
ಅಪ್ಪಾಜಿ,
ಹೇಳಪ್ಪಾಜಿ.
ನಾನು ಹೆಣ್ಮಕ್ಳು ಉಳಿಸ್ಕೊಳಕ್ಕೆ ಎತ್ತಿದ ಕೈ, ಅದ್ರಾಗ HDP ಮುದತ್ತಂತ.
ಹೌದಾ? ನೀ ಹೊಲಸುಗಳದ್ರಾಗು ಎತ್ತಿದ ಕೈ, ಒದಸುಗಳದ್ರಾಗು ಎತ್ತಿದ ಕೈ.
ಅದು ಎರಡನೇ ಸ್ಟೆಪ್. ಅದು ಹೆಣ್ಮಕ್ಳು ಉಳಿಸ್ಕೋಬೇಕಾದ್ರೆ ಮೂರು ಸ್ಟೆಪ್ ಇರ್ತಾವೆ.
ಎರಡನೇ ಸ್ಟೆಪ್. ಹ್ಞೂ, ಮೂರು ಸ್ಟೆಪ್.
ಮೊದಲನೇ ಸ್ಟೆಪ್ ನಾ ಮಾಡ್ತೀನಿ ನೋಡಿ ಅದಷ್ಟ.
ಮಾಡಪ್ಪಾಜಿ. ನಿನಗೆ ನಿಗಿದ್ ಮಾಡಪ್ಪಾಜಿ.
ಅವೇ ನಾವಿಬ್ರು ಸೇರಿ ನನ್ನ ಮದುವೆ ಆಗ್ಬೇಕಂತ ಮಾಡೀವಿ.
ಏನಾಯ್ತು?
What is your open and close?
ಅಲ್ಲ, ನಿಮ್ಮಿಬ್ಬರ ಹತ್ತಕ್ಕೆ ಏನಾಯ್ತತ್ತ ನಾ ಮದುವೆ ಆಗ್ಲಿ ಹೋಗ ಬಿಕ್ಲಾಸ್ಗಳು ಬೇವರ್ಸ್ಗಳು ಒಯ್ದು.
Sir, ಸೂಟಿಗೆ ಮೂರು ಜೋಕರ್ ತೊಗೊಂಬಂದ್ಲಕ್ಕಿ.
ಇನ್ನು ಶಿವ ಇಲ್ಲ ಹರ ಇಲ್ಲ, ಒಮ್ಮೆ ಅಲ್ಲಿ ಹೋದ್ಲೀಕಿ ನಾವು ಅಲ್ಲಿ ಚಿಗವ್ವ ಅವೇ ಏನು ತಿಳ್ಕೊ ಏಕಿ ನಮ್ಗೆ ಒಟ್ಟ ಮಾತು ಕೇಳಂಗಿಲ್ಲ ಈಕಿ.
ಹಾ.
ಈಕಿ ನಾವು ಅವನಿಗೆ ಹಿಂಗೆ ಉದ್ದ ಸೆಳಿತೀವಿ ಈಕಿನ.
ಸಿಳೆ
ಆ ಕಡೆ ನೀ ತಗೋ, ಈ ಕಡೆ ನಾ ತಗೋತೀನಿ ದೋಸ್ತ.
ಒಂದು ಕೊಟ್ರ ತಲೆ ಕೂದಲು ಸಿಗುತ್ತಾನೋ ಅಲ್ಲಿ.
ಪುಣ್ಯ ಬರ್ತ ನೋಡ್ಲೆ.
ಯಾಕ್ಲೆ ಲೇ ಉದ್ದಕ್ಕ ಸಿಳಕ್ಕೆ ಚಿಕನ್ ಪೀಸ್ ಅನ್ಲೇ.
ಮತ್ತೆ ಯಾಕೆ?
ಆಕೆ ನಾಡು ಸುಳ್ಳು ಮ್ಯಾಗಿನ ನನಗೆ ಕೊಡು, ತೆಳಗಿನ ನಿಂತು.
ಅಂದ್ರೆ ಏನ್ರಿ ಗುರುಗಳ?
ನಾಲ್ಕು ಮಂದಿ ಪಾಲ ಹಚ್ಚಿರ್ ಮೆಚ್ಚೋಂಗಿರ್ಬೇಕು.
ಹೋಗ್ಲೇ ಅಂದ್ರೆ
ಸೋಮ.
ನಮಗೂ ಗುಡ್ಡಗಾಡು ವಾಪಸ್ ತಾವು ನೀರಾವರಿ ತೊಗೊಳಾರ.
ಚಪ್.
ಉಳ್ಕಿದೆಲ್ಲ ಸುಮ್ ಸುಮ್ಮ ಅನ್ನೋ ಕೂತ್ರ ಗತಿಯಾಗ ನಿಮ್ಮದು.
ಮತ್ತೆ ಹಂಗ ಮುಂದೆ ನಮ್ಮ
ನಾ ಚಂದ ಮಾತಾಡ್ತೀನಿ, ನಿಮ್ದು ಹೊಯ್ಕೋತಕ್ಕಿರಿ ನೀವಿಬ್ರು.
ಹೊಯ್ಕೋತನ ಹೋಗುದು.
ಅವೇ ನೀ ಸುಮ್ಮಿರು, ನೀ ಅದ್ರಾಗ ಹುಟ್ಟಿ ಬೆಳ್ದಾಕಿ ಅಂದಂಗ ನನ್ನ ಮಾತು ಅರ್ಥ ಮಾಡ್ಕೊ.
ಹಾ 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 ಹಾ
ಈಕೇನು ಒಪ್ಪಂಗಿಲ್ಲ ಅಂದ್ಲು, ಒಂದು ಕೆಲಸ ಮಾಡೋದು, ನಾವಿಬ್ರು ಸೇರಿಕಿನ ಮದುವೆ ಆಗ್ಬಿಡೋನು, ಒಂದ ತಾಳಿಗೆ ಕೊಳ್ಳಿ ಕಟ್ಟಿಬಿಡೋನು.
ಹೇಳಪ್ಪ. ಹ್ಞೂ ಹ್ಞೂ ಒಂದು ಬಂಗಾರನು ತುಟ್ಟಾಗೈತಳಪ್ಪಾಜಿ, ಒಂದೇ ಇರ್ಲಿಕ್ಕೆ.
ಹಾಂ, ಅದ್ರ ಸಂಬಂಧ ಊರವ್ರಿಗೆ ಒಂದು ಗುಡಿಸ್ಲಾ ಕಟ್ಟಿಗೆ ಹೋಗಿ ಅಲ್ಲಿ ಇಟ್ಬಿಡೋಣ.
ಹಾಂ
ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳ್ಳೋ ಸಸ್ತಿನ ಮಸ್ತೊಳಗ.
ಹಾಂ ಚಲೋ, 150 ರೂಪಾಯಿಗೆ ಎರಡು ಬರ್ತಾಳಪ್ಪ.
ಏ 50 ರೂಪಾಯಿಗೆ ಎರಡು 25 ಮೊನ್ನೆ ತೊಗೊಂಡಿದ್ದು ನಾನು.
ಅವು ಬ್ಯಾಡಪ್ಪಾಜಿ, ಮುಳ್ಳು ನಟ್ಟು ಮ್ಯಾಲ ಬರ್ತಾವ.
ಹಾಂ, ಯಾಕಂದ್ರೆ ಗುಡ್ದಾಗ ಹಿಡಿದಿತ್ತು ನಮ್ಮನಿ. ಹ್ಞೂ ಬೇಡ,
ಹಾಂ, ಗುಡ್ದಾಗ ಇರ್ತೀವಿ.
ಹಾ
ನಾವು PKC pride ತೊಗೊಂತೀವಿ.
ಹಾಂ,
ಅದ್ರಾಗ ಏನೈತೆ ಅಂದ್ರೆ ದೋಸ್ತ, ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಮನೆಯೊಳಗೆ ಬರಬೇಡ, ನಿನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನಾ ಒಳಗೆ ಬರೋದಿಲ್ಲ.
ಹಾ, ಮೂರನೇದ ಒಂದು ಚಪ್ಪಲ್ ಸೇಮ್ ಇದ್ವು ಅಂದ್ರ?
ಅವ ನಮ್ಮ ಅಣ್ಣ ತಮ್ಮ ಹೊರಗೆ ಬರ್ತಾನೆ, ಅಂದ್ರ ಬಾರ್ ಅಂದ್ರ ಬಾರ್ ಅಡ್ಕೊಂಡು ಕುಂಡಿರ್ತೀವಿ. ಕೆಟ್ಟ ಅಡ್ಮಿಟ್ಟೈತಪ್ಪ ಹುಡುಗಿದು.
ಕೆಟ್ಟ
ಏ ನಾವು ತಗ ಅವೆಲ್ಲ ಇದಕ್ಕೇನಂತಿ ಒಲ್ಲೆ ಅಂತಿ, ಇದಕ್ಕೂ ಒಲ್ಲೆ ಅನ್ಲೈ.
ನಾ ಆಗಂಗಿಲ್ಲ ತಾಗ ಹೇಳಿನಿಲ್ಲ.
ಅವ್ವ
ಈಗ ಹಿಂಗೆ ಮಾಡಿದ್ರೆ ಅಪ್ಪಾಜಿ, ಈಗ
ನಿಮ್ಮನ್ನ ಪ್ರೀತಿನೂ ಮಾಡಂಗಿಲ್ಲ, ಮದ್ವೆನೂ ಆಗಂಗಿಲ್ಲ.
ಈಕಿ ಹಿಂಗ ಅಂದ ನೀನು ಹೆಂಗೆ ದೋಸ್ತ?
ನೀ ಅನ್ನೋದು ಬರಬರ ಐತೆ ಅಪ್ಪಾಜಿ. ಸುಮ್ಮ ಆಕಿ ಸಂಬಂಧ ನಾವಿಬ್ಬರು ಜಗಳ ಆಡೋದು, ಮತ್ತೆ ಮೂರನೇದವ ಬಂದು ಜಗಳ ಆಡೋದು ಬೇಡ.
ಹಾ
ಈಗ ನೀನು ನಮ್ಮ ದೊಡ್ಡ ಅಣ್ಣ, ನೀ ದೊಡ್ಡ ಪಿಂಡ್ರಿ ಮಗ, ನಾನು ಸಣ್ಣ ತಮ್ಮ.
ಹಾ ಹ್ಯಾಂಗಲೇ ಇದು?
ಇರ್ಲಿ, ಅವ ತಮ್ಮಗ್ ಶಾಂತ ಆಗ್ಲಿ ಅವ. ನೀ ದೊಡ್ಡ ಪಿಂಡ್ರಿ ಮಗ, ಅವ ಹೇಳಿದಂಗ ನಾ ಸಣ್ಣ ಪಿಂಡ್ರಿ ಮಗ. ಈಗ ಒಂದು ತಿಂಗಳದಾಗ ಯಾರ್ಯಾರಿಗೆ ಎಟ್ಟಾಡ್ದನ ಹಂಚಿ ಕೊಟ್ಬಿಡು.
ಏನು ಮಾಡ್ಬೇಕು? ಏನು ಒಂದು ತಿಂಗಳಲ್ಲಿ 30 ದಿನಗಳು, 30 ದಿನಗಳು ಬರ್ತವೆ.
ಎಸ್,
10 ದಿವಸ ನನಗೆ, 10 ದಿವಸ ನಿನಗೆ.
ಮತ್ತಿನ್ನು 10 ದಿವ್ಸ ಉಳಿತಿಲ್ಲ.
ಬಾರ್. ಹಾಂ, ನಮಗಂದವ ಸೆಕ್ಕ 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 ಕಳ್ಳ ಸೆಕ್ಕ.
ಯಾವ ತಮ್ಮ ಹುಡುಕ ತಮ್ಮ ಯಾರ ಕೈ ಎತ್ರಿ ಚಾನ್ಸ್ ಮಿಸ್ ಮಾಡ್.
ಆ ಸೆಕ್ಕ ಸೆಕ್ಕ ಕೈ ಎತ್ತಿದವ.
ಹಾಂ, ತಮ್ಮ ಎತ್ತಿ ಸ್ವಲ್ಪ ವಯಸ್ಸಾಗ್ಯಾವ ಆದ್ರೆ ಆಗೋಲ್ಲ.
ಏ ನಮ್ಮ ಅಣ್ಣತಮ್ಮರ ವಯಸ್ಸೇನು ಸಂಬಂಧ ಸೂತ್ರ ಅಂದಂಗೆ ನಾವು ದೊಡ್ಡ ಅದೆಲ್ಲ ಬೇಡ.
ಇರ್ಲಿ ಇರ್ಲಿ ತಗೋ, ಅದ್ರಾಗ ಏನೈತೆ ಮತ್ತೆ ಅವ್ನು ಸಮಾಧಾನ ಆಗ್ಬೇಕಲ್ಲ, ಹಂಗ ಕೈ ಎತ್ತಿರ್ತಾನ ಅವ.
ಹ್ಞೂ, ಹಂಗಾರೆ ಹಿಂಗೆ ಮಾಡೋಣಪ್ಪಾಜಿ, ನಾವು 30 ದಿನ 30 ದಿನ ಅಂದ್ರೆ ಹೆಂಗೆ?
ಹೇಳಪ್ಪಾಜಿ. ಹಾಂ,
10 ದಿವಸ ನನಗೆ, 10 ದಿವಸ ನಿನಗೆ, 10 ದಿವಸ ಅವಂಗೆ.
ಅವಂಗೆ ನೀ ದೊಡ್ಡ ಪಿಂಡ್ರಿ ಮಗ, ನಾ ಸಣ್ಣ ಪಿಂಡ್ರಿ ಮಗ, ಅವ ಮೂರನೇ ಪಿಂಡ್ರಿ ಮಗ,
ಹೆದರ್ಬೇಡ ಅಪ್ಪಾಜಿ, ನಾನ ದೊಡ್ಡ ಪಿಂಡ್ರಿ ಮಗ ಸುಮ್ಮನೆ ಸುಮ್ಮನೆ.
ನಾ ಸಣ್ಣ ಪಿಂಡ್ರಿ ಮಗ ಅದನ್ನಳ ಅಪ್ಪಾಜಿ.
ಹಾಂ, ಅಂದಂಗಪ್ಪಾಜಿ 30 ದಿನ ಬಂದ್ಬಿಡ್ತೀವಿ ಎಲ್ಲರಿಗೂ ಸಂತೋಷ.
ಬಂದ ಆದ್ರೆ 31 ದಿನ ಬತ್ತಂದ್ರೆ ಇನ್ನೂ ಒಂದಿನ ಖಾಲಿ ಉಳಿತೈತಲ್ಲ ಅಪ್ಪಾಜಿ.
ಇದೊಂದು ದೊಡ್ಡ ಕೆಲಸ ಆತಲ್ಲ.
ಹಾಂ
ಅವಾಗ ಏನು ಮಾಡೋಣ ಅಂದ್ರೆ ನಾವು 3 ಮಂದಿ ಹಂಚ್ಕೊಂಡ್ಬಿಡೋಣ.
ಹಾಂ,
ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಸಣ್ಣ ಒಂದು ಬೆಳಗ್ಗೆ
ಸಣ್ಣವನು ಸಣ್ಣವೆಲ್ಲ ದೊಡ್ಡವ ಅದಾನ.
ಸಣ್ಣ ನಮ್ಮ ದೃಷ್ಟಿಯಾಗ ಈಗ ಅವ ಬಂದು ಬೆಳಿಗ್ಗೆ ರಂಗೋಲಿ ಗಿಂಗೋಲಿ ಹಾಕಿ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಿ ಚಾಗಿ ಮಾಡಿ ಕೊಟ್ಟವ 1 ಗಂಟೆಗೆ ಅವ್ನ ಕೆಲಸ ಮುಗಿದು ಹೋಗಿ ಬಿಡ್ಬೇಕವ.
ಹಾಂ ಹಾಂ, ನಮ್ಮ ದೃಷ್ಟಿ ಹೋಯ್ ಬಿಡ್ಲವ.
1 ಗಂಟೆಯಿಂದ ಸಾಯಂಕಾಲ 8 ಗಂಟೆ ತನಕ ಎರಡು.
ಸ್ವಲ್ಪ ರಾವ್ ಮ್ಯೂಸಿಕ್ ಕೊಡ್ರಿ ನಾವು.
ಅಬ್ಬಬ್ಬಬ್ಬ.
ಹಾಂ, ನಿಂದು ನೀ ಅವ ಏನು ಮಾಡಿರ್ತಾರೆಲ್ಲ ಬಾಂಡೆ ಗಿಂಡಿ ತಿಕ್ಕಿಡೋದು, ಆಮೇಲೆ ಅಡಿಗೆ ಗಿಡಿಗೆ ಎಲ್ಲ ಮಾಡೋದು, ಆಮೇಲೆ ಸಾಯಂಕಾಲದಂಗೆ ರಂಗೋಲಿ ಗಿಂಗೋಲಿ ಹಾಕಬೇಕು, ನಮ್ಮ ರೂಮ್ ಅಚ್ಚುಕಟ್ಟಾಗಿ ಡೆಕೋರೇಷನ್ ಮಾಡಬೇಕು, ಆಮೇಲೆ ಮಂಚ ಗಾದಿ ಗಾದಿ ಮೇಲೆ ಬೆಡ್ಶೀಟ್ ಹೋಗೋದು, ಅದಕ್ಕೆ ಹೂಗಿ ಎಲ್ಲ ಹೋಗೋದು, ಹಣ್ಣು ಹಂಪಲುಗಳನ್ನೆಲ್ಲ ಇಡಬೇಕು, ಇಷ್ಟೊಂದು ಗ್ಲಾಸ್ನಾಗ ಹಾಲು ಇಡಬೇಕು.
ಆಯ್ತಪ್ಪ. ಹಾಂ ಆಯ್ತಪ್ಪ. ಇನ್ನೊಂದು ಮರ್ತ್ ನೋಡು, ಗಾದಿ ಬಡ್ಡೆ ಮುಳ್ಳು ಇಡೋದು.
ಯಾವ್ದಪ್ಪ ಜೆ? ಅದ್ಯಾಕ ಚುಚ್ಚುತ್ತ?
ಅದ ಚುಚ್ಚಬೇಕದ.
ಏ ಹೋಗಲೇ, ಅದೆಲ್ಲ ಇಟ್ಟು ನೀವು ಹೋಗಿ ಬಿಡ್ಬೇಕು. ಇನ್ನ 8 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ತನ
ಎಲ್ಲಿಗೆ ಹೋಗಿದ್ದೋ ರಾತ್ರಿ?
ಏನಿದು
ನಮ್ಮ ಕಡೆ ಹಂಗ.
ಮಗ ನಂದು
ನಿನಗೆ ಕಟ್ಟೋಕ್ ಟೈಮಪ್ಪ.
ಮಗನ ದೊಡ್ಡ ಪಿಂಡ್ರಿ ಮಗನ. ಅದರ ಸಂಬಂಧ ಅವಿ ಏನಂತೆ ಏನೂ ಇಲ್ಲ ಅಂತಾಳ ಅಕ್ಕಿ. ಇನ್ನಿದು ಒಂದೇದು ಮುಗೀತು
ಈಗ ಇಬ್ರು ಕೊಟ್ಟು ತಾಳಿ ಕೊಟ್ಟು ಆಕಿಗೆ. ನೀ ಮುಂದೆ ಕಟ್ಟು, ನಾ ಹಿಂದೆ ಕಟ್ತೀನಿ.
ಹಂಗಂತೆ. ಅಲ್ಲಿ ನಾ ಬಂದಾರ ಪಟ್ನ.
ಹೋಗಿತ್ತಾಳ, ನಿನ್ ತಾಳಿ ಮುಂದೆ ಬೀಳುತ್ತೆ, ನೀ ಸಂಸಾರ ಮಾಡು.
ಹಾಂ
ನಾ ಮುಂದೆ ಬಂದಾಗ ಹಿಂಗೆ ಹೋಗ್ತಾಳ, ನಾನು ತಾಳಿ ಮುಂದೆ ಬೀಳುತ್ತ, ನಾ ಸಂಸಾರ ಮಾಡು.
ಹೌದಪ್ಪ, ನಾ ಇಬ್ರು ಸೇರಿ ಇದ್ರ ಬದ್ರ ಬಂದ್ಬಿಟ್ಟಿವ್ರ.
ಇದ್ರಾಗ ಬೆಳಕು ಹರಿಲಿಕ್ಕಿದ್ ಜೀಲ.
ಓಹೋ ಜೈಲರ್ ನೂ ಕಾವಲಯ್ಯ. ಹಾ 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 ಹಾಂ, ಅದಕ್ಕಾತು.
ಹ್ಞೂ
ಹ್ಞೂ ಅಂತಾಳೆ, ಇಲ್ಲ ಅಂತಾಳೆ.
ಇಲ್ಲತ್ತ ಎರಡನೇ ಸ್ಟೆಪ್
ಒಲ್ಲೆ ಇನ್ನು ಎರಡನೇ ಸ್ಟೆಪ್ ದೋಸ್ತ.
ಹೇಳಪ್ಪ.
ಈಗ ನಾನು ಬರೀ ಹೆಣ್ಮಕ್ಳಿಗೆ ಸಿಟ್ಟಿಗೆ ಬಿಸಿಬಿಟ್ರೆ ಸಾಕು, ಕಾಲಾಗಿಂತೂ ಹೊಡೆದಿರ್ಬೇಕು ನಾನು.
ಹೌದಾ?
ಆದ್ರೆ ಹೊಡಿಸ್ಕೊಳಕ್ಕೆ ಒಂದು ನ್ಯಾಕೈತೆ ದೋಸ್ತ.
ಹೌದಾ?
ಹೌ ದೋಸ್ತ, ಈಗ ನಮ್ಗೆ ಅನ್ಸೋ ಮಟ್ಟಿಗೆ ನಮ್ಮಂಥ ಓಡಾಡ್ರಿಗೆ ಹೊಡೆತು ಬಿಡ್ಬೇಕಂದ್ರೆ ಈ ಪ್ಯಾರೆಗಾರು ಲೂನಾರ್ಸು VKC pride Bata ಗೀಟ ಹತ್ತೋದಿಲ್ಲ.
ಹೌದು.
ಇತ್ತಿತ್ತಲಾಗಿ ಹೆಣ್ಮಕ್ಳು ಹೊಸ ನಮೂನಿ ಚಪ್ಪಲ್ ಬಂದದ. ಅದು ಹೆಣ್ಮಕ್ಳು ಅದ್ರ ಮೇಲೆ ನಿಂತು ಬಿಟ್ರೆ ಅಟ್ಟದ ಮೇಲೆ ನಿಂತಂಗೆ ಆಕತ್ತೆ. ತಗತಾ ತಗದು ಈ ಸುಮಾರು ಹೊಡೆತ ಹೊಡೆದು ಬಿಟ್ರಪ್ಪ, ಗಿಮಿ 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 ಅಂತ ತೊಡ ಅದ್ರಲ್ಲೇ ಹೊಡಿಬೇಕು ನಮಗೆ.
ಕಮ್ಮಗ ನಿದ್ದೆ ಕಟ್ಟು
ಈಗ ನಾ ಫಸ್ಟ್ನೇ ಸ್ಟೆಪ್ಪಿಗೆ ಸಿಟ್ಟಿಗೆ ಬಸ್ತೀನಿ ಅಂತಲ್ಲಿ ಹೊಡಿತ ನೋಡ. ಅವೇ ಇಷ್ಟೊತ್ತಲ್ಲಿ ನಾವೆಲ್ಲ ಮಾತಾಡಕತ್ತೀವಿ, ಬರೀ ನೀ ಹಾ ಹ್ಞೂ ಅನ್ಕೊ ತಿಂತೀಯಲ್ಲ, ನಮ್ನೇನು ಮಂಗ್ಯಗಳು ಮಾಡ್ಯಾನು ತಿಳಿತಿಲ್ಲ ನಿನಗೆ?
ಏನದು?
ಹೆಂಗ ಅನ್ಸಿದೆ ಏನಂದ
ಏನಂದಿ? ಏನಂದಿ ಇಷ್ಟೊತ್ತನ?
ಮತ್ತೆ ಫಸ್ಟ್
ಬೇಕಿತ್ತ ಮಗನೇ.
ಫಸ್ಟ್ನೇ ಸ್ಟೆಪ್ಪು ಹೆಣ್ಮಕ್ಳು ಮುಟ್ಟೆಯಲ್ಲಿ ಹಿಡಿದು ನನ್ನ ಬಡದೊಳಗರ ಮುಟ್ಟಿಸ್ಕೊ ಮಗ ನಾನು.
ಇದ
ನಿನಗೆ ಗೊತ್ತಿಲ್ಲ,
ಕಾಲ್ಮರ್ಲಿ ಹೊಡೆದ್ರು ಕಲ್ಸಾಕ್ರ ತಿಂದಂಗತಿ ಇಲ್ಲಿ.
ಅದು ಹೆಣ್ರಿದ್ದವ್ರಿಗೆ, ನಮ್ಗೆ ಹೆಣ್ಮಕ್ಳು ಇಲ್ಲ. ರಾಖಿ ಕಟ್ಟಬೇಕಾದ್ರೆ ಕೈ ಮುಟ್ಬೇಕ, ರಾಖಿನೂ ಕಟ್ಟಿಲ್ಲ ಯಾರು ನಮಗೆ.
ಮುಟ್ಬೇಕು. ಹೌದು.
ಅನ್ನಂಗವಿ ನೀ ನನಗೆ ಹೊಡೆದಿಲ್ಲ, ಏನು ನಾನೇನು ಮಾಡ್ಕೊಂಡು ಗಂಡನು?
ಹೇಳಪ್ಪಿ. ಹಾ.
ಅದು ರೋಡ್ ಮಿನಿ ವಿಧಾನಸೌಧದ ಮುಂದೆ ನಾನು ಹೊಡಿಬೇಕಾದ್ರೆ ನಿನಗೆ ಎಷ್ಟು ದಮ್ಮು ಎಷ್ಟು ಅಹಂಕಾರ. ಈಗ ನನ್ನ ಕೆಳಗೆ ಹಾಕಿ ಹೊಡಿತಾರ ನೋಡಾಕಿ.
ಆ ಏನಂದಿ?
ಬಾರೇ ಬಾರೇ.
ಏ ನನಗಂತ ಅಣ್ಣ ಮಾಡ್ಕೊಂತೀಯ?
ಏನು ಮಾಡಲು ಹೋಗಿ ಏನು ಮಾಡಿದೆ ನೀ?
ಎಟ್ರ ಇರ್ಬೇಕು ನಿನಗೆ ಸೊಕ್ಕ ಅಂತೀನಿ.
ಇದಕ್ಕೆ ಬಾಡಿ ಮಸಾಜ್ ಅಂತಾರ ಮಗನ.
ಇದು ಮಸಾಜ?
ಹೆಣ್ಮಕ್ಳು ಮುಟ್ಟಿದಿಲ್ಲ ಮ್ಯಾಲ ಬಡಲಕ್ಕಿ. ಅವೇ ನೀ ಎಷ್ಟ ಬಡಿ ಏನ ಮಾಡು, ನನಗೆ ಹತ್ತದೇ ಇಲ್ಲ.
ಏನ? ಹಾ.
ಯಾಕ?
ನಾ ಮನುಷ್ಯನ ಅಲ್ಲ.
ಅಂದ್ರ
ಜೆಂಡಾ ಮೃಗವ.
ಈಗ ಕೆಳಗೆ ಹಾಕಿ ಮ್ಯಾಲ ಕುಂತು ಬಡಿತಾಳ ಆಕಿ. ಹಾ, ನೀ ಹೊಡೆದ್ ನನಗೆ ಹತ್ತ ತಂತಿಕೊಳ್ಳಿ ನೀನು. ಎಷ್ಟೋ ಮಂದಿ ಹೊಡೆದೋಗ್ಯಾರ, ನೀ ಯಾ ಲೆಕ್ಕ ಹೋಗ್ಯಲ್ಲಿ.
ಆ ಏ ಎಟ್ಟು ಬರ್ಗೆಟ್ಟಿ, ಎಟ್ರ ಬರ್ಗೆಟ್ಟಿರ್ಬೇಕಂತೀನಿ ನೀನು.
ಹಿಂಗೂ ಬಡಸ್ಕೋತಾರ. ಅವೇ ನನ್ನೊಂದಿಟ್ಟು ಬಡಿ, ನನ್ನೊಂದು
ಇನ್ನು ನನ್ನ ಪಾಳೆ ಮುಗುದಿಲ್ಲ ಸರ್.
ಇನ್ನೊಂದು ಇಟ್ಟ ಬಡಸ್.
ಲೇ, ಹೆಣ್ಮಕ್ಳು ಕುಂತು ಬಿಡಿಬೇಕು.
ನನಗೆ ಇಟ್ಟು ದಿವ್ಸ ಇನ್ಯಾಕ ಗೊತ್ತಿದ್ದಿದ್ದಿಲ್ಲ ನನಗೆ.
ಇನ್ನು ಮತ್ತೆ 6 ತಿಂಗಳು ಫುಲ್ ರೀಚಾರ್ಜ್ ಆದ್ ನಾನು.
ನಂದು ಇದ್ದದ್ದು ಎರಡು ಕಡ್ಡಿ ಹೊಯ್ಕೋತ ಹೋತಾಗ.
ಹಾ ದೋಸ್ತ, ಇದಕ್ಕೂ ಆಕಿ ಒಪ್ಪಲಿಲ್ಲ ಅಂದಮೇಲೆ ಇನ್ನು ಮೂರನೇ ಸ್ಟೆಪ್ ಪ್ರಪೋಸ್.
ಹೇಳಪ್ಪಾಜಿ. ಹಾಂ ಹ್ಞೂ ಹ್ಞೂ ಯಾವ್ದಪ್ಪಾಜಿ? ಪ್ರಪೋಸ್ ಮಾಡ್ಲಪ್ಪಾಜಿ?
ಅಪ್ಪಾಜಿ, ನಾ ಪ್ರಪೋಸ್ ಮಾಡ್ತೀನಿ, ನೀನು ಹಾಡು ಹಾಡ್ಬೇಕು.
ಹೇಳಪ್ಪ. ಹಾಡು ಹಾಡ್ಬೇಕಾ?
ಹಾ
ಹೇ, ನಿನ್ನ ಮ್ಯಾಲ ದೋಸ್ತ ನೀ, ನಾವು ನಿನಗೋಸ್ಕರ ಇಷ್ಟು ಹೆಲ್ಪ್ ಮಾಡಂಗಿಲ್ಲ.
ಮಾಡ್ಬೇಕು.
10 ತಾಸು ರಾತ್ರಿಯಾಗ ಎಬ್ಬಿಸ್ ಕೇಳಿ, ನಿನಗೇನು ಸಹಾಯ ಬೇಕಂತ ಕೇಳಿ, ನಾ ಮಾಡ್ತೀನಪ್ಪಾಜಿ.
ಹಾ ಹಾ, ರಾತ್ರಿ ಏನೂ ಬ್ಯಾಡ ನನಗ. ಇಲ್ಲಿ ಅಟ್ಟ ಇವ್ ಒಟ್ಟ ಮುಂದೆ ಹೋಗ್ಕ ಇವ.
ಹಗಲಿ ಅಟ್ಟ ಮಾಡ್ಲ? ಆಯ್ತು.
ಅವೇ ಗಟ್ ನಿಂದ್ರು, ಗಟ್ ನಿಂದ್ರು ಅಂದೆ.
ಏನ?
ಹಾಂ, ಅಣ್ಣ ಅಲ್ಲಿ
ಆ
ಯಾಕೆ ನಾನು
ಬಸ್ ಸ್ಟ್ಯಾಂಡಿಂದ ಓಡಿ ಬಂದು ಮಾಡ್ತಾನ.
ಏ
ಇಲ್ಲಿ ಅಷ್ಟು ದೂರ ಯಾಕೆ ಹೋಗ್ಲ, ಇಲ್ಲಿಂದ ಇಲ್ಲೇ ಬರ್ತೀನಿ.
ಇಲ್ಲಿಂದ ಇಲ್ಲೇ ಮತ್ತೆ ಕೈಯಾಗ ಏನಾರ ಬೇಕಲ್ಲ ಅಪ್ಪಾಜಿ ನೀನು.
ಅವಿಲ್ಲ ಪಜೆ ಮರ್ತೀನಿ.
ಐತೆತ್ತ ಕಲ್ಪನೆ ಮಾಡ್ಕೊಂಡು ಮಾಡಪ್ಪ.
ಇದು ಕೊಟ್ಟು ಬಿಡ್ಲೇನ?
ಹಾಂ, ಅದನ್ನ ಕೊಟ್ಬಿಡು. ಅದನ್ನ ಕೊಟ್ರೆ ನಿಮ್ಮ ಅವ್ಗೆ ಏನು ಹೇಳವ? ನಿಮ್ಮ ಅವ್ನ ನಡು ನಿನ್ನ ನಡು ಒಂದೈತೆ ಅದು.
ನಮ್ಮ ಮನಿತನ ವಿಷಯ ನಿನಗೆ ಗೊತ್ತಾತು?
ಮೊನ್ನೆ ಯಾರೋ ಮಾತಾಡಕ್ತಿದ್ರು.
ಇಲ್ಲ ಅಪ್ಪಾಜಿ, ಅದೇನಾಗೈತೆ ಅಂದ್ರೆ ನಮ್ಮ ಅವ್ವ ಹೊರಗೆ ಹೊಂಟ್ಲಂದ್ರ ನಾ ಮನ್ಯಾಗ ಇರ್ತೀನಿ, ಆಕಿ ಹೊರಗೆ ಅಡ್ಡಾಡಿ ಬರ್ತಾಳ.
ಹಾಂ,
ನಾ ಏನ್ರ ಹೊರಗೆ ಅನ್ನಿಸ್ತಂದ್ರೆ ಆಕಿನ ಮನ್ಯಾಗ ಕುಂಡ್ರಿಸಿ ನಾ ಹಾಕೊಂಡು ಬರ್ತೀನಿ. ಇದು ಜೀವಕ್ಕಿನ ಹೆಚ್ಚು ಕಾಪಾಡಕತ್ತೀನಿ ಅಪ್ಪಾಜಿನ.
ನಿಮ್ಮ ಅವನ ತಲೆಯಾಗ ಕೂದಲೇ ಇಲ್ಲ ಅಲ್ಲಿ.
ಇಲ್ಲ ಅಪ್ಪಾಜಿ,
ಹಂಗಾದ್ರೆ ನೀ ಬೋಳಿ ಮಗನ?
ಯಾಕೋ ಬಡ್ ರಾಸ್ಕಲ್.
ರುಕೋ ಜರ, ಸಬರ್ ಕರೋ. ಈಗ ನಿನ್ನ ತಲೆಯಾಗ ಕೂದ್ಲಿಲ್ಲ, ನಿನಗೇನತ್ತಾರಪ್ಪ?
ಹ್ಞೂ, ಬೋಳಿ ಮಗ ಅಂತಾರೆ. ಏ ಬೋಳಿ ಬೋಳಿ ಮಗ,
ಈಗ ನಿಮ್ಮ ಅವನ ತಲೆಯಾಗ ಕೂದ್ಲಿಲ್ಲ, ಆಕಿಗೆ ಏನತ್ತಾರಪ್ಪ?
ಬೋಳಿ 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 ಅಂತಾರೆ.
ಹಂಗಾದ್ರೆ ನೀ ಯಾರಪ್ಪ?
ಬೋಳಿ ಮಗ.
ಏ
ಸುಮ್ಮ ಇಟ್ಟು ದಿವಸ ಮಂದಿ ನಂಗೆ ಟಕಳೆ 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 ಅಂತ ಅದಕ್ಕೆ ಅರ್ಥನೇ ಇರ್ತಿದ್ರು ಅಟ್ಟ. ಈಗ ನೋಡು, ಇನ್ನು ಮೇಲೆ ಆಧಾರ್ ಕಾರ್ಡ್ ಎಲ್ಲ ಚೇಂಜ್ ಮಾಡಿಸ್ನಪ್ಪಾಜಿ.
ಮಾಡಸಪ್ಪಾಜಿ.
BM Kattappa ಅಂತ ಮಾಡಿಸಿ.
ಇದೇನ್ಲೇ BM Kattappa?
ಬೋಳಿ ಮಗ ಕಟ್ಟಪ್ಪ.
ಹಾ ಮಾಡಸಪ್ಪಾಜಿ. ಬೇಕಾದ್ರ ಅದು ತೊಟ್ಟಲ್ದಾಗ ಹಾಕಿ ತೂಗಿ ಹೆಸರು ಅಪ್ಪಾಜಿ. ನಾನು
ಅಯ್ಯೋ ಅಷ್ಟು ಈಗ ತೊಟ್ಲಕ್ಕೂ ಹೋಗಕ್ಕೆ ಹೋಯ್ಸಲ್ಲೇ ನಂದು.
ಕಾಟ ಮೇಲೆ ತೂಗುನು ಬಿಡ್ಲೆ ಹಗ್ಗ ಕಟ್ಟೆ.
ಇಲ್ಲ ಹೊರಸಿಗೆ ಹೋದ್ಬಿಡು, ಹೊಯ್ಕೋತ ಹೋಗಿ ನಿಮ್ಮ ಹೆಸರ್ಲೆ. ಯಾವ
ಅವ್ ಹೊಗಳಾಕತ್ತಿಲ್ಲ ನಿನ್ ಬೋಳಿ ಮಗ ಅನ್ನಕತ್ತಾನು.
ಈಗೇನು ಮಾಡ
ಆಕಿಗೆ ಅಸಹ್ಯ, ನನಗ್ಯಾಕೆ ಈ ಟೈಟಲ್ ಸಿಗಲಿಲ್ಲ ಅಂತಂದು.
ಹೊಟ್ಟೆ ಊರಿಗೆ
ಅವೇ ಫಸ್ಟಿಗೆ ರೊಕ್ಕ ಕೊಟ್ಟು 2 ಲಕ್ಷ 3 ಲಕ್ಷ ರೂಪಾಯಿ ಕೊಟ್ಟು ಈಗ ಅಲ್ಲೇ ತೊಗೊಂಡ್ಬಿಟ್ನಿ ಅದನ್ನು.
ಹಾ
ನೀವು ಬೇಕಾದ್ರೆ ಬೇರೆ ಅಟ್ಯಾಚ್ ಮಾಡ್ಕೋರಿ.
ಆಕಿಗೊಂದು ಬೇರೆ ಹುಡುಕ್ತಾನ ಅಣ್ಣ.
ಅವ್ನು ಆಕೆ ಹುಡುಕ್ರಲ್ಲ.
ಈಗೇನ ಮಾಡ್ತಂದಿಲ್ಲ, ಅದು ಮಾಡಪ್ಪಾಜಿ.
ಯಪ್ಪ ಅಲ್ಲಿ ಬರ್ಲವು. ಅಪ್ಪಾಜಿ ಪ್ರಪೋಸ್ ಪ್ಲೀಸ್ ನನಗಾಗಿ. ಅವರು ಕಡ್ರ ಬಡ್ರು, ನಾನು ಕಡ್ರ ಬಡ್ರ ಆಗೋದು ಬೇಡ. ನನಗಾಗಿ ಒಂದು ಹಾಡು ಹಾಡ್ಬೇಕು ಪ್ಲೀಸ್.
ಹಾಡ್ತನಪ್ಪಾಜಿ. ಕಾಚಿ
ಚಂದ ಆಗ್ಬೇಕ ಸರಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಧ್ವನಿಯಲ್ಲಿ, ಕೇಳಲಾಗದ ಊರಲ್ಲಿ.
ನನ್ನ ಹೆಣ ಹೊಂಟ ಬಿಡತಾನ ಈಗ.
ನೀ ಏನಂದಿ?
ಲೇ ಕಪ್ 1 2 3 3 ಮುಗಿಸಿದೆಯಲ್ಲ ಲೇ ಒಂದು ರೌಂಡ್ನ್ಯಾಗ.
ಹೊಯ್ಕೋತ
ನಾ ಅಂಕಲೆ ಅಪರೂಪ ಕೂತಿರ್ತ, ನಾ ಏನಾರ ಅಂದಿ ಕೀಬೋರ್ಡ್ ತಲೆಯಾಗ ಇರುತ್ತೆ. ನಿನಗೇನು ನೀ ಏನು ಹೇಳಿದ್ ನನಗ?
ಹಾಡು ಹಾಡು ಅಂದೆ.
ಮತ್ ನಾ ಏನು ಮಾಡೀನಿ?
ಅಯ್ಯೋ ಸಾರಿ my friend, ಅದೇನೈತಂದ್ರೆ ನಮ್ಮಿಬ್ಬರು ಕೂಡಿಸ್ಬೇಕು ಅಂತ ಹಾಡು.
ಒಟ್ಟು ನಿನ್ನ ಕೈ ಹಿಡಿಬೇಕಲ್ಲ ಆಕಿ ಅಂತ ಒಟ್ ಅಪ್ಪಾಜಿ ನೀ ಹಿಂಗೆ ಹೇಳ್ಬೇಕು ನನಗೆ. ಮತ್ತು ನೀ ಹಾಡಾಡಂದಿ, ನಾ ಹಾಡ್ಬಿಟ್ನಪ್ಪ.
ಈ ನಾ ಹಾಡು ಹಾಡು
ಈ ಹುಡುಗಿ ಈಗ ಹಾಡಿನಿ ಅಂದ್ರೆ ಹುಡುಗಿ ಹುಚ್ಚಾಗಿ ಮೆಚ್ಚಿ ನೀನು ವಿಗ್ ಕಿತ್ತೋಗಂಗ್ ಲವ್ ಮಾಡ್ಬೇಕು.
ಅಪ್ಪಾಜಿ ಕಿತ್ತು ಬಿಡ, ಹಂಗಾರೆ ತೆಗೆದಿಟ್ಬಿಡ್ಲ ಸುಮ್ಮಿದನ್ನ
ಬರ್ತಾ ಬರ್ತಾ ಬರ್ತಾ
ಅನ್ಟಚ್ ಹಾಕೋ.
ಹಿಡ್ ನಾನು
ಹಾಗೆ
ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಬೆಟ್ಟಪ್ಪ ಬೆಟ್ಟಪ್ಪ.
ಮಾಡಪ್ಪಾಜಿ, ಮಾಡಪ್ಪಾಜಿ.
ಪಾಪ ಹೊಯ್ಕೋತ ಹೋಗನ್ನ ಅವಂಗ.
ಏನು ಮಾಡಲಿ ಇದ್ರಾಗ?
ಮತ್ತೇನು
ನಂದು ಸತ್ತಿನ ನನ್ನ ಸ್ಟೇಟಸ್ ಹಾಕಾಕತ್ ಬಿಟ್ರ ಅವ್ರು. ಹ್ಯಾಂಗ್ರು ಅಪ್ಪಾಜಿ ರುದ್ರ ಇಲ್ಲೇ ಮಗ್ಲದನ ಬಬ್ಲೇಶಿಂದ ಬಂದ ಬಿಡ್ತಾನವ. ಅಪ್ಪಾಜಿ ನೀ ಏನು ನಾನು ಕೂಡ್ಸಾಕತ್ತಿ, ಅದು ಕೈ ಹಿಡಿಬೇಕಾಕೆ ನಂದು.
ಹೇಳಪ್ಪಾಜಿ. ಅವ್ ಕೈ ಹಿಡಿಬೇಕಲ್ಲ, ಮತ್ತೆ ಮೊದ್ಲ ಹೇಳಕ್ ಏನಾಗೈತೆ ನಿನಗೆ?
ಹ್ಞೂ ಅಂತ ಮತ್ತೆ ಇಟ್ಟರೆ ಏನು ಹೇಳ್ಕೊಳಕತ್ತಿನ?
ನಿನ್ ತಲೆ ಕೂದ್ಲಿಲ್ಲ, ತಟ್ಟ ಮಂದಿ ಬುದ್ಧಿನೂ ಇಲ್ಲ ನೋಡಿ.
ಮನಿ ಕಟಿಂಗ್ ಮಾಡೋ ತೊಗೊಂಡ ಏನು ಸುದ್ದಿ ಅದನ್ನ
ಹ್ಞೂ ತಕೊಂಡನ ಚಿಕನ್ ಫ್ರೈ ಮಾಡ್ಕೊಂಡು ತಿಂದಾನ. ಹೋಗೆ ನಾ ಹಾಡ್ತಾನ ಹೋಗ.
ಚಂದ.
ಒಟ್ಟು ಕೈ ಹಿಡುವಂಗೆ ಹಾಡ್ತಾನ ನೋಡ, ಕೈ ಹಿಡಿಬೇಕಲ್ಲ ನಿನಗೆ. ಹಾಂ ಆಯ್ತು, ಲಾಸ್ಟ್ ನೋಡಿದ್ ಭಾಳ ಆಡಿಸ್ಬಿಡ್ ನಾನು.
ಕೈ
ಕೈ ಹಿಡಿಬೇಕು ನೋಡು.
ಒಟ್ಟ ಕೈ
ಅನ್ನ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಅನ್ನ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಿಸುತ್ತಿದೆ.
ಈ ರಕ್ಷಾ
ತಪ್ಪು ನಿಂದಲ್ಲದು, ಅದು ಗೂಟ ಬರೋಬ್ಬರಿ ಗೋಡ್ಯಾಗ ಇತ್ತದು. ನಾ ಏನು ಕಿತ್ಕೊಲಿಲ್ಲ ಅದನ್ನು, ಡೈರೆಕ್ಟ್ ನಾನು ಅಲ್ಲಿ ಹೋಗ್ಬಿಟ್ಟೆ. ಕೈ ಅಂದ್ರೆ ತಪ್ಪು ಮಾಡಿದ್ ನಾನು. ಇನ್ನು ಅಪ್ಕೊಳ್ದಂತ ಹೇಳಿದ್ರೆ ಚಲೋ ಆಕಿತ್ತ ಏನ ಲೇ, ಯಾಕ್ಲೆ ಹಿಂಗೆ ಆಡಕತ್ತಿ ನೀನು?
ನೀ ಕೈ ಹಿಡುದಂದಿಲ್ಲ.
ಹೌದು.
ಮತ್ತ ಅದಕ್ಕೆ ಆಡೀನಿ ಅಂದ್ರೆ ಏನಪ್ಪ, ನಿಮಗಿಬ್ಬರಿಗೂ ಪ್ರೇಮ ಗೀತೆ ಆಡಿ ಇಬ್ಬರನ್ನು ಒಂದು ಮಾಡಿ ಮದುವೆ ಮಾಡಿ ಇಬ್ಬರನ್ನು ಬೆಡ್ರೂಮ್ನಾಗ ಒಳಗೆ ಹಾಕಿ ನಿಮಗಿಬ್ಬರಿಗೆ ಹಾಲ ಹಣ್ಣ ಎಲ್ಲ ತಯಾರಿಟ್ಟು ನಾ ಹೊಯ್ಕೋತ ಹೊರಗೆ ಹೋಗ್ಲೇನು?
ಅಂದ್ರೆ ಇಷ್ಟೊತ್ತ ನೀನು ಮಾಡಿದ್ದು ಓ ದುಶ್ಮನ್ ಕಹಾ ಅಂತಂದ್ರ
ಕಪಟ ನಾಟಕ. ಬಗಲ್ ಮೇ
ಪಾಪ.
ಇಲ್ಲ ಮಗ್ಲ ಮೇ ಎಲ್ಲ ಕಟ್ಟು ಬಿದ್ದಿಲ್ಲ ಲೇ. ಈಕೆ ನಮ್ಮಕ್ಕಿ, ನಮ್ಮ ಅಕ್ಕಿ ಅಂದ್ರೆ ನಮ್ಮಕ್ಕಿ.
ನಮ್ಮ
ಆಯ್ ಯಾಕ ನಮ್ಮಾಕಿ ನಿಮ್ಮಾಕಿ?
ಹಾಯ್. ಹೌದು ನಮ್ಮಕ್ಕಿ. ಈಗ ನೀನು
ಯಾಕೆ ಕಚ್ಚಾಡಕತ್ರಿ ನಮೂನಿ?
ನಿನ್ನ ಸಲುವಾಗಿ
ಕಚ್ಚಾಡಕ್ ಹೋಗ್ಬೇಡ್ರಿ.
ಆಕಿನೂ ಮ್ಯೂಸಿಕ್ ತೊಳಕತ್ತದ ಈಗ.
ನಾ ಇಬ್ಬರನ್ನು ಲವ್ ಮಾಡತ್ತೀನಿ, ಆದ್ರ
ಎಲ್ಲ ಐತೆ.
ಇಬ್ರು ಲವ್ ಮಾಡ್ತಾಳಂತ ಆಕಿ.
ಮಾಡ್ತೀನಿ ಮಾಡ್ತೀನಿ.
ಮಾಡಬೇಕ ಮಾಡಬೇಕ ಮಾಡ್ಬೇಕ ಏ ಜೀವನದಾಗ ಪಟ್ಟಿಲ್ಲ ನಾವು.
ನೀವು ಕಷ್ಟಪಡಕ್ ಹೋಗ್ಬೇಡ್ರಿ. ಮತ್ ಕೊಡ್ಲಾ?
ನನಗೆ ಅಕ್ಕಿ ಮೇಲೆ ಸಿಟ್ಟಿಲ್ಲ,
ನಿನ್ನ ಮೇಲೆ
ಅಲ್ಲಿ ಯಾರು ಪ್ರಾಕ್ಟೀಸ್ ಕೊಟ್ಟರು ಅವ್ರು ಸಿಗ್ಬೇಕು ನನ್ನ ಕೈಯಾಗ. ಉಪ್ಪಿಟ್ಟು ತಿನ್ನಿಸಿ ಹೊಡಿತ್ ನೋಡ ಅವ್ರನ್ನ.
ನಿನಗ ಅವ್ರ ಮೇಲೆ ಸಿಟ್ಟೈತಿ, ನನಗ ಈ ಬ್ಯಾರದಾರ ಮೇಲೆ ಸಿಟ್ಟೈತಿ.
ಹೇಳ ಅವಿ, ಒಮ್ಮಿಂದೊಮ್ಮೆ ಮುತ್ತು ಕೊಡ್ತಂದಲ್ಲಕ್ಕಿ
ಏನು?
ಮುತ್ತ ಎದಕ್ಲೆ?
ಚೀಲ ತೊಂಬರ್ಬೇಕಂದಂಗ ಆತು. ನನ್ನ ತಲೆಗೆ ಪೊಣಸ್ಕೊಳಕ.
ಪಾ ಆ ಮುತ್ತಲ್ಲ, ಬ್ಯಾರೆ ಏನ್ರ ಹೇಳಿರ್ಬೇಕು ನೋಡಕ್ಕೆ.
ಯಾವ ಮುತ್ತವಿ?
ಪಪ್ಪಿ ಪಪ್ಪಿ.
ವಾ ಕೊಪ್ಪಿ ಕೊಪ್ಪಿ ಟಂಗ್ ಟಂಗ್ ಜಿಗಿತಾವಲ್ಲ.
ಕಾಪಿ. ಏ ಅವ್ನ ಕಾಪಿ ಅಲ್ಲಲೇ, ಆ ಕೇಳಿದ್ದು ಪಪ್ಪಿ.
ಓ ಉಮ್ಮಾ, ಒಂದ ಮಾತ ಉಮ್ಮ ಅಂದ್ಬಿಟ್ರೆ ಮುಗಿದೋಗಿತ್ತಲ್ಲ.
ಹ್ಮ್
ಈಗ ಡ್ಯಾನ್ಸ್ ಮಾಡೋದತ್ತ ಎಲ್ಲರೂ ಕೂಡ ಆಕೆ ಯಾರ ಮೇಲೆ ಮನಸ್ಸೈತಿ, ಇಬ್ಬರು ಕಣ್ಣು ಮುಚ್ಚಿ ನಿಂದ್ರದತ್ತ, ಆಕೆ ಯಾರಿಗೆ ಮುತ್ತು ಕೊಡ್ತಾಳ ಅವ್ರ ಅಟ್ಟ ಮದುವೆ.
ಹಾ
ಹ್ಮ್
ಅವಿ ನಾ ಆ ಕಡೆ ನಿಂತಿರ್ತೀನಿ ನೋಡ, ಆ ಕಡೆ ನಿಂತಿರ್ತೀನಿ ಬಲಕ್ಕ.
ಹಾ
ನಿಮ್ಮ ಮಾನ ಬಲಕ್ ನಿಂತಿರ್ತಾನೆ, ನಿಮ್ಮ ಮಾವ ಎಡಕ್ ನಿಂತಿರ್ತಾನ.
ಆ
ನೀ ಯಾಕೆ ಹೇಳ್ಕೊಡ್ತಿಲ್ಲ? ಯಾಕೆ ಮನಸ್ಸಿದ್ದಾರೆ ಮುತ್ತು ಕೊಟ್ಟು ಹೊಕ್ಕಳಿಲ್ಲ ಆಕಿ.
ಆದರೂ ಒಂದು ಸ್ವಲ್ಪ ಸೀಟಿಗೆ ಖರ್ಚು ಹೋಗೋದು ತಪ್ಪ.
ಏನಿಲ್ಲ, ನಾವು ಖರ್ಚಿಪ್ ತೆಗೆದು ಹೋಗೋದು ಬಿಡಾರ ನೋಡು.
ಏನೇನಪ್ಪ ಮಾರೆ.
ಹಾಂ ಮಾಸ್ತರ 43 54.
Hello mic testing 1 2 3 hello check check. ಚಾಲೋ ಐತ್ರ? ಆ ಹಾಡವನ್ನು ಹಾಡಿಬಿಡಿ ಸರ್.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. 1 2 3 4.
ಊರಿಗೂರ ಬೆನ್ನ ಹತ್ತಿ ತಿರುಗಿ ನೋಡದಾಕಿ, ನನ್ನ ಮೊಗ್ಗ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣ್ಣ ಬಿಟ್ಟುಕೊಂಡು ಸಾಲಿಗೆ ದಿನ ಹೋದಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಗೆಳತಿ ನಮ್ಮ ಹಂಬಲ. ನನ್ನ ಬಾಳ ಏಳು ಹನ್ನೊಂದಾಗಿ ನೀನ ಹೋದ ಮ್ಯಾಲ. ನಡುವೂರಾಗ ಕದರ ಕಡಿಲಿ ತರತನ ಬಿಡುವುದಿಲ್ಲ, ಇತರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ.
ನೀ ಮಾತಾಡ್ತಾರ ಮ್ಯೂಸಿಕ್ ನಿಂದ್ರಿಸುದಿಲ್ಲ.
ಬಿಡಲಿ ಸಾಕು, ಎಷ್ಟು ಕೊಡ್ತೀವಿ ನೀನು?
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೋ ಬಾ.
ಏ ಹಂಗ ನಾವು ರಾವ್ ಗೆದ್ದಾಗ ಬರಬಾಡ್ರು ಮರಿ, ನಾವು ಹೆಣ್ಣಂಗಿಲ್ಲ ಗಂಡನ ನುಂಗಿ ಬಿಡ್ತೀವಿ ಹಂಗ.
ನಿಮ್ಮವನು ನಾಯಿನೂ ಕೇಳಂಗಿಲ್ಲ, ಅದು ಗೊತ್ತತ್ ನನಗೆ.
ಹೋದ್ಲ ನೀ ಕೆರಿಬಿ ಆಗ್ಬಿಟ್ಟು.
ಆಕೆ ಹೋಗಿ ತಿರುಗಿ ಮನಿ ಮುಟ್ಟಿದಳ ಮಗನ.
ಅಪ್ಪಾಜಿ ಯಾಕೆ ಏನ್ ಬೇಕಂತ
ಆಕಿಗೆ ಹಿಂಗೆ ರೊಕ್ಕ ರೂಪಾಯಿ ಕಿಸೆದಾಗ ಇಟ್ಕೊಳ್ಳ ಅಡ್ಡಾಡ್ಲಾರ್ದ ಬಸ್ ಸ್ಟ್ಯಾಂಡ್ನಾಗ ಯಾವಂದಾರ ಸುಣ್ಣ ತಂಬಾಕು ಇಸ್ಕೊಂಡು ತಿಕ್ಕೋತ ಚಾ ಕುಡಿಯಾರ ಬೇಕಾಗಿಲ್ಲ ಆಕಿಗೆ.
ಮತ್ತ
ಆಕಿಗೆ ರೊಕ್ಕ ಇದ್ದವ ದೊಡ್ಡ ಶ್ರೀಮಂತ ಬೇಕಂತ.
ಅಯ್ಯ ಮೊದಲ ಒಂದು ಟೈಮ್ ಹೇಳ್ಬೇಕು ಬಾ ನನಗೆ.
ಯಾಕ?
ಬರೀ 6 ತಿಂಗಳು ಟೈಮ್ ಕೊಟ್ಟರೆ ಸಾಕಾಗಿತ್ತಕ್ಕಿ.
ಹಾಂ
ಅವನೊಂದು ಬೆಂಗಳೂರಿಂದ ಸ್ವಿಫ್ಟ್ ಡಿಸೈರ್ ಕಾರ್ ತರ್ತಿದ್ದೆ ನಾನು.
ಅಪ್ಪಾಜಿ, ಸ್ವಿಫ್ಟ್ ಡಿಸೈರ್ ಕಾರ್ ತರಕ್ ಒಂದಿನ ಸಾಕು, 6 ತಿಂಗಳು ಯಾಕ?
ನನಗೆ ಗಾಡಿ ಹೊಡ್ಯಕ್ಕೆ ಬರಂಗಿಲ್ಲ, ನುಗ್ಗಿಸ್ಕೊಂತ ಬರ್ಬೇಕು ಅಲ್ಲಿಂದ ನಾನು. ಅದಕ್ಕೆ ಅಪ್ಪಾಜಿ
ಆಯ್ತಪ್ಪಾಜಿ, ನೀನು ನುಗ್ಗಿಸ್ಕೋತ ಬರುಕ ಅದಕ್ಕೆ ನುಗ್ಗಿಸ್ಕೋತ ಯಾವಾರ ಹೋಗಿರ್ತಾನೆ.
ಯಪ್ಪ ಹಂಗಾರೆ ಹಿಡಿಬೇಕು ನಾಕಿನ.
ಹಾಂ ಹಿಡ್ಕೋತ ಹೋಗಲ್ಲೇ. ನೋನು ಹೆಂಗದ ನೋಡಿ ಇವನು, ಅವನು ನಾಯಿ ನೆಕ್ಕಿದ್ ಬೋಗಾನಿ ಮಾರ್ಯವ. ಅಲ್ಲ, ಅಷ್ಟು ದಿವ್ಸ ಆತು ನನಗ ಅಲ್ಲಿ ಅನ್ನಕತ್ತಾಳ, ತಲೆ ತುಂಬ ಕೂದ್ಲಿದ್ದವಂಗ. ಈ ಟಕಳ ಮಗ ಬಂದು ಇವರನ್ನ ಲವ್ ಮಾಡ್ತನತ್ತಾನ. ಏನು ಇವನ್ ಮದುವೆ ಹಾಕಳು, ನನ್ನ ಮದುವೆ ಹಾಕಳು, ನನಗೆ ಅಂಕರು ಒಂದು ತಿಳಿವಲ್ಲ. ನನಗೂ ಇಷ್ಟು ದಿನ ಯಾರೂ ಕಾಂಪಿಟೇಟರ್ ಇದ್ದಿದ್ದಿಲ್ಲ, ಈ ಮಗ ಕಾಂಪಿಟೇಟರ್ ಕೊಡಾಕತ್ತಾನ ನನಗೆ. ಇನ್ನು ಇವನಕ್ಕಿಂತ ಮೊದಲು ನಾನಾ ಹುಡುಗಿನ ಹೊಲಿಸ್ಕೊಂಡು ನಾನಾ ಮದುವೆ ಆಗ್ಬೇಕು. ಹಿಂಗಾದ್ರೆ ಕೆಲಸ ಆಗಂಗಿಲ್ಲ ಇದು. ಅದೇನೋ ಚೀನಾದಾಗ ನಮ್ಮ ದೋಸ್ತ ಅದ, ಅವ್ನು ಫೋನ್ ಹಚ್ಚಿ ಹೊರದೇಶಕ್ಕೆ ಹೋಗ್ಕೊನು ಶಿಸ್ತಂಗೆ ರೊಕ್ಕ ಮಾಡ್ಕೊಂಬರ್ತಾನೆ. ಆಮೇಲೆ ಇಕ್ಕಿ ಅಲ್ಲಿ ಇವ್ರು ಮೊದ್ಲಾಗ ಹೊಳ್ಳಿ ನೋಡ್ಬೇಕು, ಹಂಗೆ ಮೆರಿತಾನೆ. ಯಾಕಂದ್ರೆ ಈ ಹುಡುಗಿ ಹಾರ್ಟ್ ನೋಡಿ ಪ್ರೀತಿ ಮಾಡಕ್ಕೆ ಅಲ್ಲಿ ಈಕಿ ಕಿಸೆದಾನ ನೋಟ್ ನೋಡಿ ಪ್ರೀತಿ ಮಾಡಕ್ಕೆ ಈಕಿ. ಈಕೆ ಮುಂದೆ ದುಡ್ಡಿದ್ರನ ದುನಿಯಾ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವ ನೀ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವ ನೀ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದುದಿಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದುದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನೀ ನಡಬರ್ಕ ಕೊಟ್ಟೆಲ್ಲ ಕೈ, ನೀ ನಡಬರ್ಕ ಕೊಟ್ಟೆಲ್ಲ ಕೈ. ದಯಮಾಡಿ ಕಮಿಟಿ ಹಿರಿಯರಲ್ಲಿ ಕೈ ಮುಗಿದು ಒಂದು ಪ್ರಾರ್ಥನೆ ಕೇಳೋದೇನೆಂದ್ರೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಣ ಅಟ್ ಬಂದ್ ಮಾಡು ಒಂದು 5 ನಿಮಿಷ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತೆಗೆದಂಥ ಪಿಕ್ಚರ್ ಒಳಗೆ ಇಂಟರ್ವಲ್ ಬರೋ ಮಟ್ಟ ನಾಟಕ ಏನು ಇದು, ಆ ಪಿಕ್ಚರ್ ಏನೈತಿ, ಪಿಕ್ಚರ್ ಟೈಟಲ್ ಎದಕ್ಕೆ ಇಟ್ಟಾರ ಅನ್ನೋದು ಅರ್ಥ ಇರಂಗಿಲ್ಲ. ಇದೀಗ ತಾನೇ ಒಂದು ತಾಸು ಆಗಿರ್ಬೋದು ಕಾರ್ಯಕ್ರಮ ಚಾಲಾಗಿ, ಕಾರ್ಯಕ್ರಮದ ಮುಂದನ ನಾವು ಎಲ್ಲ ತಿಳಿಸ್ಬಿಟ್ರೆ ಮತ್ತು ನಾಟಕ 5 ತಾಸು ಮಾಡೋದ್ರೊಳಗೆ ಅರ್ಥರ ಏನು ಉಳಿತೈತಿ. ದಯಮಾಡಿ ಬೆಳತನ ನಾಟಕ ನೋಡ್ರಿ, ನೋಡಿ ನಿಮಗೆ ಚಲೋ ಅನ್ನಿಸ್ತೆ ಅಂದ್ರೆ ಮುಂಜಾನೆ ನಮಗೆ ಚಲೋ ಅಂತ ಹೇಳ್ರಿ, ಅಂದ್ರೆ ನಾ ಮುಂದುವರ್ಸ್ಕೊಂಡು ಹೋಗ್ತೀನಿ ಇದನ್ನು. ಚಲೋ ಆಗೇ ಇಲ್ಲಪ್ಪ ನಮಗೇನು ನಾಟಕ ನಮ್ಮ ಮನಸ್ಸಿಗೆ. 56ನೇ ಪ್ರಯೋಗ ಬಬಲೇಶ್ವರದಲ್ಲಿ ನಾವು ಪ್ರಸ್ತುತಪಡಿಸ್ತಾ ಇರೋದು 56ನೇ ಪ್ರಯೋಗ. ನಾಟಕ ಮುಗಿಯುವರೆಗೂ ಕಮಿಟಿಯರ್ ಇಲ್ಲಿ ಏನು ಕೂತಿರಿ ಹಿಂಗೆ ಕುಂದ್ರಿ, ಜನನೂ ಹಿಂಗೆ ಕುಂದ್ರಿ, ನಮ್ಮ ನಾಟಕ ತಮಗೇನಾದರೂ ಇಷ್ಟ ಆಗಲಿಲ್ಲ ಅಂದ್ರೆ ಆಮೇಲೆ ಮಾತಾಡ್ರಿ. ದಯಮಾಡಿ ವೇದಿಕೆ ಮೇಲೆ ಒಳ್ಳೊಳ್ಳೆ ಬಂದ ಇದು ನಮಗೆ ನಾಟಕದ ಹೆಸರು ಅರ್ಥ ಆಗಲ್ದು, ಈ ನಾಟಕನ ಅರ್ಥ ಆಗಲ್ದು. ನಡು ನಡು ಅಂದ್ರೆ ನಮ್ಮನ್ನು ಕಲಾವಿದರು ಮೂಡ್ ಹೋಗಿಬಿಡ್ತಾರಣ್ಣ, ಏನಪ್ಪ ಹಿಂಗೆ ಅನ್ನಕತ್ಬಿಟ್ರೆ ಅಂತೇಳಿ. ಒಬ್ಬ ಕವಿ ಬರಿಬೇಕಾದ್ರೆ ಅವ್ನು ಟೈಟಲ್ ಇಡ್ಬೇಕಾದ್ರೆ ಸುಮ್ಮ ಸುಮ್ಮ ಎಲ್ಲಿದಾರು ಕೇಳಿ ಇಡಲ್ಲ. ಆ ನಾಟಕದಲ್ಲಿ ಬರುವಂಥ ಸಾರಾಂಶ ಮೊದಲು ಕತಿ ಬರಿತಾನ, ಆಮೇಲೆ ಅದರಲ್ಲಿ ಬರ್ತಕ್ಕಂಥ ಸಾರಾಂಶನ ತೊಗೊಂಡು ಕತಿ ಒಂದು ಟೈಟಲ್ ಇಡ್ತಾನೆ. ಆ ಎರಡು ಏನು ಟೈಟಲ್ ಅದಾವ, ಅವು ಎರಡು ಟೈಟಲ್ ಅರ್ಥವನ್ನು ಕಲಾವಿದರು ಇಲ್ಲಿ ತಿಳಿಸೇ ವೇದಿಕೆ ಇಳ್ದೊಕ್ಕಿವಿ. ಇದು ಆ ವೇದಿಕೆ ಮೇಲೆ ಇಳ್ದೊಕ್ಕಿವಿ. ಅದ್ರದ್ದು ಏನಾರು ನಾನು ನಿಮ್ಗೆ ಅರ್ಥ ತಿಳಿಸ್ಲಿಲ್ಲ ಅಂದ್ರೆ ನಾನು ನಾಳೆ ಹಿಡ್ದ ಬಣ್ಣ ಹಚ್ಚೋದ ಬಿಡ್ತೀನಿ. ಇಷ್ಟು ಮಾತ್ರ ಹೇಳ್ತೀನಿ. ದಯಮಾಡಿ ಯಾರು ವೇದಿಕೆ ಮೇಲೆ ಬಂದ ಒಳ್ಳೊಳ್ಳೆ ಅರ್ಥ ಆಗೋಲ್ದು, ನಮಗೆ ಹೆಸರು ಅರ್ಥ ಆಗೋಲ್ದು ತನಬೇಡ್ರಿ. ಕಲಾವಿದರ ಪ್ರೋತ್ಸಾಹ ಊರು. ಕಲಾವಿದ್ರಿಗೆ ಯಾವತ್ತೂ ಒಂಥರ, ಯಾಕಂದ್ರೆ ನಾನು ನೋಡಾಕ್ತೇನೆ ಹ್ಯಾಂಡ್ಬಿಲ್ಡ್ಗಳು ಒಂದು ವಾರ ಆತು, ಬಬ್ಲೇಶ್ವರದಾಗ ಕಲಾವಿದ್ರು ಅನ್ನ ಉಣ್ಣಾಕತ್ತಾರ. ಕಲಾವಿದರು ಒಬ್ಬರು ದುಡ್ಕೊಂಡು ಹೋದೇವು ಅಂದ್ರೆ ನಮ್ಮ ಮನ್ಯಾಗ ಎಷ್ಟು 10 ಮಂದಿ ಅನ್ನ ಉಣ್ತಿರ್ತಾರೆ. ಇಲ್ಲಿ ಒಂದು ವಾರ ಆತು, ಎಲ್ಲ ಕಲಾವಿದರು ದಿವಸ ಒಂದೊಂದು ನಾಟಕ ಅದಾವ. ಎಲ್ಲ ಕಲಾವಿದರು ಎಷ್ಟು ನೆನೆಸಿ ಊಟ ಮಾಡ್ತಿರ್ತಾರೆ ಅನ್ನೋದು ಅದು ಕಲಾವಿದರಿಗೆ ಗೊತ್ತಿರ್ತೈತಿ. ಕಲಾವಿದರ ಪ್ರೋತ್ಸಾಹ ಊರೈತಿ. ಏನಿಲ್ಲ, ಶಾಂತ ರೀತಿಯಿಂದ ಕೂತು ನಮಗೇನು ತೊಂದರೆ ಮಾಡಿಲ್ಲ. ಎಲ್ಲರೂ ಒಳ್ಳೆ ರೀತಿಯಿಂದ ವೀಕ್ಷಣೆ ಮಾಡಿರಿ. ಅವರು ಹೇಳಿ ಅವ್ರ ಮನೆಗೆ ಹೋದ್ರು ಅವ್ರಿಗೆ ಅಂಕರು ಅದು ತಿಳಿಯಂಗಿಲ್ಲ. ಆದ್ರೆ ಎರಡನೇ ಸಾರಿ ಹೇಳಿದ್ರಲ್ಲ, ಅವ್ರ ಅಣ್ಣವ್ರ ಅಂಕರು ಇಲ್ಲೇ ಅದಾರ ಅನ್ಸುತ್ತೆ. ದಯಮಾಡಿ ಕೊನೆವರೆಗೂ ನೋಡ್ರಿ. ನಾ ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ಮುಂಜಾನೆ ನಾಳೆಗೆ ಬಣ್ಣ ಹಚ್ಚೋದ ಬಿಡ್ತಾನಂತ ಮತ್ತೊಮ್ಮೆ ಹೇಳಿ ತಮಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೀನಿ.